ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಮಂಡಕ್ಕಿನ ಬಳಸ್ಕೊಂಡು ಒಂದು ಕಪ್ ಮಂಡಕ್ಕಿ ಹಾಕೋದ್ರಿಂದ ಅಥವಾ ಚುರುಮುರಿ ಹಾಕೋದ್ರಿಂದ ಈ ರೀತಿ ಗೂಡು ಗೂಡಾಗಿರ್ತಕ್ಕಂಥ ಒಂದು ಸೆಟ್ ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬಾ ಸರಳವಾಗಿರ್ತಕ್ಕಂಥ ಒಂದು set dose recipe ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಹಗೂರವಾಗಿ ಒಂದು ಸೆಟ್ ದೋಸೆನ ನಾವು ಮಾಡ್ಕೊಳ್ಬೋದು. ಯಾವ ರೀತಿ ಹೋಲ್ ಹೋಲಾಗಿದೆ ಅಂತ ನೀವೇ ನೋಡ್ತಿದ್ದೀರಿ. ಇಷ್ಟೇ ಹೋಲ್ ಹೋಲಾಗಿರ್ತಕ್ಕಂಥ ಸೆಟ್ ದೋಸೆನ ನಾವು ಮಂಡಕ್ಕಿನ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 4 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. 4 ಕಪ್ ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸರಿ ನೀಟಾಗಿ ತೊಳ್ಕೊಳ್ಳೋಣ. ರೇಷನ್ ಅಕ್ಕಿ ಬಳಸಿರೋದ್ರಿಂದ ಒಂದು 3-4 ಸರಿ ಕ್ಲೀನಾಗಿ ತೊಳ್ಕೊಳ್ಬೇಕು. ಈ ರೀತಿ ತೊಳ್ಕೊಂಡಾಗಿದೆ ನೋಡಿ, ನಾನು ಕೂಡ 3-4 ಸರಿ ತೊಳ್ಕೊಂಡಿದ್ದೀನಿ. ಇವಾಗ ಇದಕ್ಕೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಮೆಂತ್ಯಕಾಳನ್ನ ಸೇರಿಸ್ಕೊಂಡು ಮತ್ತೆ ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ನಾವು ಇದನ್ನು ನೆನೆಸಿಡಬೇಕು. ಒಂದು 5 ತಾಸು ನಾವು ಇದನ್ನು ನೆನೆಸೋಕ್ಕಿಡಬೇಕು. ಈ ರೀತಿ ಕರೆಕ್ಟಾಗಿ ಮುಳುಗುವಷ್ಟು, ಅಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡು ನೆನೆಸೋಕ್ಕಿಟ್ಬಿಡೋಣ. ಮತ್ತೊಂದು ಪಾತ್ರೆಗೆ ಯಾವ ಕಪ್ಪಿಂದ ಅಕ್ಕಿ ಬಳಸಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಉದ್ದಿನ ಕಾಳುಗಳನ್ನ ಸೇರಿಸ್ಕೊಳ್ತೀನಿ. ಕಾಳೇ ಬೇಕು ಅಂತಿಲ್ಲ, ಬೇಳೆ ಇದ್ದರೂ ನಡೆಯುತ್ತೆ. ಇದನ್ನು ಕೂಡ ಅಷ್ಟೇ ಒಂದು 2 ಸರಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಸಹ ನೀರು ಅಂದರೆ ಉದ್ದಿನ ಕಾಳು ಮುಳುಗುವಷ್ಟು ನೀರು ಹಾಕಿ ಇದನ್ನು ಅಕ್ಕಿ ಜೊತೆಗೆ ಒಂದು 5 ತಾಸು ನಾವು ನೆನೆಸಿಡಬೇಕು. ಇವಾಗ ನೋಡಿ, ಕರೆಕ್ಟಾಗಿ ಒಂದು 5 ಗಂಟೆ ಆಗಿತ್ತು. ಅಕ್ಕಿ ಕರೆಕ್ಟಾಗಿ ನೆನ್ಕೊಂಡಿದೆ ನೋಡಿ. ಈ ರೀತಿ ಕರೆಕ್ಟಾಗಿ ನೆನ್ಕೊಂಡಿರಬೇಕು. ನಾವು ಕಡಲೆಬೇಳೆ ಹಾಗೆ ಮೆಂತ್ಯಕಾಳು ಹಾಕಿದಾಗ ತೊಳೆದಿರಲಿಲ್ಲ, ಹಾಗಾಗಿ ಇವಾಗ ಒಂದ್ಸರಿ ಜಸ್ಟ್ ಈ ರೀತಿ ಕೈಯಾಡಿಸ್ಕೊಂಡ್ರೆ ಸಾಕು. ಇವಾಗ ಈ ನೀರೆಲ್ಲ ಬಸ್ತಿಟ್ಕೋಬೇಕು. ನೋಡಿ, ನಾನು ಕೂಡ ನೀರನ್ನೆಲ್ಲ ತೆಗೆದು ಇಟ್ಕೊಂಡಿದ್ದಾಗಿದೆ. ಹಾಗೆ ಇದ್ರ ಜೊತೆಲೇ ನಾವು ನೆನೆಸಾಕಿರ್ತಕ್ಕಂಥ ಉದ್ದಿನ ಕಾಳುಗಳನ್ನು ಕೂಡ ನೋಡ್ಕೊಂಡು ಬಿಡೋಣ. ಇದನ್ನು ಸಹ ನಾನು 5 ಗಂಟೆ ನೆನೆಸೋಕ್ಕಿಟ್ಟಿದ್ದೆ. ಕರೆಕ್ಟಾಗಿ ನೆನ್ಕೊಂಡಿರುತ್ತೆ, ತೋರಿಸ್ತೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ಉಬ್ಕೊಂಡಿರಬೇಕು. ಒಂದು 5 ಗಂಟೆ ಆದರೂ ಅಕ್ಕಿ ಉದ್ದಿನ ಕಾಳು ನೆನೆಲೇಬೇಕು. ನೋಡಿ, ಇವಾಗ ಇದರಲ್ಲಿರ್ತಕ್ಕಂಥ ನೀರು ಕೂಡ ನಾನು ತೆಗೆದಿಟ್ಕೊಂಡಿದ್ದೀನಿ. ಅಕ್ಕಿ ಹಾಗೆ ಉದ್ದಿನ ಕಾಳನ್ನ ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಇನ್ನೊಂದು ಪಾತ್ರೆಗೆ ನಾನಿವಾಗ ಯಾವ ಕಪ್ಪಿಂದ ಅಕ್ಕಿ ಹಾಗೆ ಉದ್ದಿನ ಕಾಳನ್ನ ಸೇರಿಸ್ಕೊಂಡಿದ್ದೆ, ಮೆಜರ್ಮೆಂಟಿಗೆ ಯಾವ ಕಪ್ ತೊಗೊಂಡಿದ್ದೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ಮಂಡಕ್ಕಿ ಅಥವಾ ಚುರುಮುರಿನ ಹಾಕ್ಕೊಂಡಿದ್ದೀನಿ. ನಿಮ್ಮಲ್ಲಿ ಯಾವ ರೀತಿಯಲ್ಲಿ ಮಂಡಕ್ಕಿ ಸಿಗುತ್ತೆ ಅದನ್ನೇ ಬಳಸ್ಕೊಳ್ಬೋದು, ಇಂಥದೇ ಅಂತೇನಿಲ್ಲ. ಇದನ್ನ ಒಂದು 2 ಸರಿ ತೊಳ್ಕೊಳ್ಳೋಣ ಸಾಕು. 2 ಸರಿ ತೊಳೆದಾದ್ಮೇಲೆ ಮತ್ತೆ ನೀರು ಹಾಕಿ ಇದರಲ್ಲಿರ್ತಕ್ಕಂಥ ನೀರನ್ನ ಈ ರೀತಿ ಹಿಂಡಿ ತೆಗೆದುಕೊಳ್ಬೇಕು. ಈ ರೀತಿ ಹಿಂಡಿ ಈ ಮಂಡಕ್ಕಿನ ಅಕ್ಕಿಗೆ ನಾನು ಸೇರಿಸ್ಕೊಳ್ತಿದ್ದೀನಿ. ಹಾಕಿರ್ತಕ್ಕಂಥ ಒಂದು ಬಟ್ಲು ಮಂಡಕ್ಕಿನೂ ಕೂಡ ನಾನು ಅಕ್ಕಿಗೆ ಸೇರಿಸ್ಕೊಂಡಿದ್ದೀನಿ. ನೀರನ್ನ ಹಿಂಡಿ ತೆಗೆದು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು. ಅಕ್ಕಿ ಜೊತೆಗೆ ಯಾಕೆ ರುಬ್ಕೊಳ್ಬೇಕು ಅಂತಂದರೆ ಮಂಡಕ್ಕಿ ಭಾಳ ಜಿಗಿಯಾಗಿರುತ್ತೆ, ತುಂಬಾ ಜಿಗಿಟಾಗಿರುತ್ತೆ. ಉದ್ದಿನಬೇಳೆ ಜೊತೆ ರುಬ್ಬುವಾಗ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಅನ್ನೋದಕ್ಕೋಸ್ಕರ ನಾನು ಅಕ್ಕಿ ಜೊತೆಗೆ ಸೇರಿಸ್ಕೊಂಡು ರುಬ್ಕೊಳ್ತಿದ್ದೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದಾಗಿದೆ. ನಾರ್ಮಲಾಗಿ ನಾವು ದೋಸೆ ಬ್ಯಾಟರ್ ಯಾವ ರೀತಿ ರುಬ್ಕೊಳ್ತೀವಿ ಅದೇ ರೀತಿಯಲ್ಲಿ ರುಬ್ಕೊಂಡ್ರೆ ಸಾಕು.
ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿಯಲ್ಲಿ ರುಬ್ಕೊಂಡಿದ್ದೆ. ಇವಾಗ ಉದ್ದಿನ ಕಾಳುಗಳನ್ನ ಸೇರಿಸ್ಕೊಂಡು ರುಬ್ಕೊಳ್ತಿದ್ದೀನಿ. ಇದನ್ನ ಅಷ್ಟಾಗಿ ತರಿ ಅನ್ನಿಸ್ಬಾರ್ದು, ನುಣ್ಣಗೆ ರುಬ್ಕೊಳ್ಬೇಕು. ಯಾಕಂದರೆ ಉದ್ದಿನ ಕಾಳು ಫರ್ಮೆಂಟೇಷನ್ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನೈಸಾಗಿ ರುಬ್ಕೊಂಡು ಅಕ್ಕಿ ಬ್ಯಾಟರ್ಗೆ ಸೇರಿಸ್ಕೊಳ್ಬೇಕು. ಇವಾಗ ಎರಡು ಕೂಡ ರುಬ್ಕೊಂಡಿದ್ದಾಗಿದೆ. ನೆನಪಿರಲಿ, ಅಕ್ಕಿ ಜೊತೆಗೇ ನಾನು ಮಂಡಕ್ಕಿನ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಇವಾಗ ಒಂದ್ಸರಿ ಕೈಯಿಂದ ಕಲಿಸ್ಕೊಳ್ಳೋಣ. ಈ ಒಂದು ವೆದರಿಗೆ ಕೈಯಿಂದ ಕಲಸೋದು ಭಾಳ ಉತ್ತಮ. ಯಾಕಂತಂದರೆ ಕರೆಕ್ಟಾಗಿ ಫರ್ಮೆಂಟೇಷನ್ ಆಗಿ ಉಬ್ಕೊಂಡು ಬರುತ್ತೆ ಹಿಟ್ಟು ಅನ್ನೋದಕ್ಕೋಸ್ಕರ ಒಂದು 2 ನಿಮಿಷ ಈ ರೀತಿ ಕೈಯಿಂದ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಕೊಂಡು ಹೋಲ್ ನೈಟ್ ನಾವು ನೆನೆಯೋಕ್ಕಿಡಬೇಕು. ಮೇಲ್ಗಡೆ ನಾನು ಒಂದು ಭಾರವಾದ ವಸ್ತು ಇಡ್ತಿದ್ದೀನಿ, ಚಳಿ ಆಗಿರೋದ್ರಿಂದ ಬೇಗ ಉಬ್ಕೊಂಡು ಬರಲಿ ಅನ್ನೋದಕ್ಕೋಸ್ಕರ. ನೋಡಿ, ಬೆಳಗ್ಗೆ ಆಗಿತ್ತು, ಹಿಟ್ಟು ಯಾವ ರೀತಿ ಉಬ್ಬಿದೆ ಅಂತ ತೋರಿಸ್ತೀನಿ. ನೈಟ್ ನಾವು ಇದನ್ನು ಮುಚ್ಚಿಡುವಾಗ ಅಥವಾ ಫರ್ಮೆಂಟೇಷನ್ಗೆ ಇಡುವಾಗ ಯಾವುದೇ ರೀತಿಯ ಸೋಡಾ ಬಳಸಿಲ್ಲ. ಕೋಲ್ಡ್ ಆಗಿದ್ದರೂ ಕೂಡ ಈ ರೀತಿ ಉಬ್ಕೊಂಡು ಬಂದಿದೆ. ಮೇಯ್ನಾಗಿ ನಾವು ಕೈಯಿಂದ ಕಲಸೋದ್ರಿಂದ ಹಿಟ್ಟು ಬೇಗ ಉಬ್ಕೊಳ್ಳುತ್ತೆ. ಹಾಗೆ ಮಂಡಕ್ಕಿ ಹಾಕಿರೋದ್ರಿಂದ ಕೂಡ ಹಿಟ್ಟು ಈ ರೀತಿ ಉಬ್ಕೊಂಡಿದೆ. ನೋಡಿ, ಕರೆಕ್ಟಾಗಿ ಫರ್ಮೆಂಟೇಷನ್ ಆಗಿದೆ. ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡೋಣ. ಈ ರೀತಿ ಕರೆಕ್ಟಾಗಿ ಹಿಟ್ಟು ಉಬ್ಬಿತ್ತು ಅಂತಂದರೆ ಸೆಟ್ ದೋಸೆ ಕರೆಕ್ಟಾಗೇ ಬರುತ್ತೆ. ನೋಡಿ, ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಳ್ಳಿ. ಇವಾಗ ಇದಕ್ಕೆ ಬೇಕಾಗಿರ್ತಕ್ಕಂಥ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಸೋಡಾ ಹಾಕೋ ಅವಶ್ಯಕತೆಯೇ ಇಲ್ಲ. ಸೋಡಾ ಹಾಕದೇ ಇದ್ದರೂ ಕೂಡ ನಮಗೆ ಸೆಟ್ ದೋಸೆ ಕರೆಕ್ಟಾಗೇ ಬರುತ್ತೆ. ನಿಮಗೆ ತುಂಬಾ ಹಗುರವಾಗಿರಬೇಕು ದೋಸೆ, ಸೆಟ್ ದೋಸೆ ಅಂತಂದರೆ ಒಂದೇ ಒಂದು ಚಿಟಿಕೆ ಅಡುಗೆ ಸೋಡಾ ಬಳಸ್ಕೊಳ್ಬೋದು. ಬಟ್ ಇಲ್ಲಿ ಮಂಡಕ್ಕಿ ಬಳಸಿರೋದ್ರಿಂದ ಕರೆಕ್ಟಾಗೇ ಬರುತ್ತೆ. ಹಾಗಾಗಿ ಹಾಕೊಳ್ಳೋ ಅವಶ್ಯಕತೆಯೂ ಇರೋದಿಲ್ಲ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ಹಂಚಿನ ಕಾಯಲಿಕ್ಕಿಟ್ಟಿದ್ದೆ. ಎಷ್ಟು ಬೇಕೋ ಅಷ್ಟು ಹಿಟ್ಟು, ಅಂದರೆ ನಿಮಗೆ ಒಂದು ಸೆಟ್ ದೋಸೆ ಯಾವ ಸೈಜಲ್ಲಿ ದಪ್ಪವಾಗಿ ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಜಸ್ಟ್ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಗೂಡು ಕಟ್ಕೊಳ್ಳೋವರೆಗೂ, ಅಂದರೆ ಹೋಲ್ ಬರೋವರೆಗೂ ವೇಟ್ ಮಾಡಿಕೊಂಡು ಇವಾಗ ನೋಡಿ ಈ ರೀತಿ ಗೂಡಾಗಿ ಕಟ್ಕೊಂಡಿರಬೇಕು. ಮಂಡಕ್ಕಿ ಬಳಸಿರೋದ್ರಿಂದ ಈ ರೀತಿ ಗೂಡು ಗೂಡಾಗಿ ಎಷ್ಟು ರೀತಿ ಅಂತಂದರೆ ಒಂದು ಬನ್ ರೀತಿಯಲ್ಲಿ ಹಗುರವಾಗಿರುತ್ತೆ ದೋಸೆ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಗೂಡು ಕಟ್ಕೊಂಡಿತ್ತು ಅಂತಂದರೆ ಸೆಟ್ ದೋಸೆ ಪರ್ಫೆಕ್ಟಾಗಿರುತ್ತೆ. ನಿಮಗೆ ಬೇಕು ಅಂತಂದರೆ ಎರಡು ಬದಿಯಲ್ಲಿ ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಒಂದೇ ಬದಿಯಲ್ಲಿ ಬೇಯಿಸ್ಕೊಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಎರಡು ಬದಿಯಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸ್ವಲ್ಪನೂ ಹಿಟ್ಟು ಉಳಿಯದೇ ರೀತಿಯಲ್ಲಿ ಗೂಡು ಕಟ್ಕೊಳ್ಬೇಕು, ಅಂದರೆ ಹೋಲಾಗಿರಬೇಕು. ಅಂದಾಗ ಮಾತ್ರ ಸೆಟ್ ದೋಸೆ ಪರ್ಫೆಕ್ಟಾಗಿರುತ್ತೆ. ನಾನಿಲ್ಲಿ ತಿರುಚಿ ಹಾಕಿ ಕೂಡ ನಿಮಗೆ ತೋರಿಸ್ತಿದ್ದೀನಿ. ಕಲರು ನೋಡ್ತಿರ್ಬೋದು ನೀವು. ನಿಮ್ಗೆ ಗಾಢವಾಗಿ ಕಲರ್ ಬೇಕು ಅಂತಂದರೆ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಇನ್ನೊಂದು ಕೂಡ ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ದೋಸೆ ಕೂಡ ಇದೇ ರೀತಿಯಲ್ಲಿ ಫ್ಲಫಿಯಾಗಿ ಮೃದುವಾಗಿ ಬರುತ್ತೆ. ಯಾಕಂದರೆ ಒಂದು ಮಂಡಕ್ಕಿ ಹಾಕಿರೋದ್ರಿಂದ ಮಂಡಕ್ಕಿ ಯಾವ ರೀತಿ ಇರುತ್ತೆ ಅಷ್ಟೇ ಹಗುರವಾಗಿ ಸೆಟ್ ದೋಸೆನೂ ನಮಗೆ ರೆಡಿಯಾಗಿರುತ್ತೆ. ಇಲ್ಲಿ ಮೇನಾಗಿ ಯಾವುದೇ ರೀತಿಯ ಸೋಡಾ ಬಳಸದೆ ನಾವು ಈ ರೀತಿ ಸೆಟ್ ದೋಸೆನ ಮಂಡಕ್ಕಿ ಅಥವಾ ಚುರುಮುರಿನ ಬಳಸ್ಕೊಂಡು ಈ ರೀತಿ ಹಗುರವಾಗಿರ್ತಕ್ಕಂಥ ಸೆಟ್ ದೋಸೆ ಮಾಡ್ಕೊಳ್ಬೋದು. ನಾನಿಲ್ಲಿ ಎಣ್ಣೆನ ಬಳಸ್ಕೊಂಡಿರೋದು ಕಡಿಮೆ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ದೋಸೆನ ಮಾಡ್ಕೊಳ್ಬೋದು. ನಾನಿಲ್ಲಿ ಯಾವುದೇ ಒಂದು ದೋಸಕ್ಕೆ ಎಣ್ಣೆ ಅಥವಾ ತುಪ್ಪನ ಬಳಸ್ಕೊಂಡಿಲ್ಲ. ನೋಡಿ ಎಷ್ಟು ಸ್ಮೂತಾಗಿರ್ತಕ್ಕಂಥ, ಮೃದುವಾಗಿರ್ತಕ್ಕಂಥ, ಹೋಲು ಹೋಲಾಗಿರ್ತಕ್ಕಂಥ ಒಂದು set dose ಮಂಡಕ್ಕಿ ಬಳಸೋದ್ರಿಂದ ಈ ರೀತಿ ಮಾಡ್ಕೊಳ್ಬೋದು. ಮಂಡಕ್ಕಿ ನೋಡಲಿಕ್ಕೆ ಯಾವ ರೀತಿ ಹಗುರವಾಗಿರುತ್ತೆ ಅಷ್ಟೇ ಹಗುರವಾಗಿ ಈ ದೋಸೆ ಕೂಡ ನಮಗೆ ಕಣ್ಣಿಗೆ ಕಾಣಿಸ್ತಿರುತ್ತೆ. ನೋಡಿ, ಎಣ್ಣೆ ಬಳಸದೇ ಇದ್ದರೂ ಕೂಡ ಸ್ಮೂತಾಗಿರ್ತಕ್ಕಂಥ ಒಂದು ದೋಸೆ, ಕಲರ್ ಕೂಡ ನೀವು ನೋಡ್ತಿರ್ಬೋದು, ಒಳಗಡೆಯಿಂದ ಕೂಡ ಅಷ್ಟೇ ಹಗುರವಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.